ದಯವಿಟ್ಟು ಹೇಳಿ ಸರ್, ಪ್ಲೀಸ್.
ನಮ್ ಯಾವ ಸಿನಿಮಾಕ್ಕೆ ಒಂದು ಕುಟುಂಬ ಸಮೇತರಾಗಿ ಬಂದು ನೋಡ್ಬೋದು. ಈಗ ಸೇ ನಮ್ಮ ಅಪ್ಪ ಅಮ್ಮ, ನಾನು, ನಮ್ಮ ಚಿಕ್ಕಪ್ಪ, ನಮ್ಮ ಆಂಟಿ ಎಲ್ಲರೂ ನಮ್ಮ ಜೊತೆಗೆ ಒಂದು ಟೆನ್ ಟ್ವೆಲ್ ಹತ್ತರಿಂದ ಹದಿನೈದು ಜನ ಸಿನಿಮಾಗೆ ಹೋಗ್ತಾ ಇದ್ವಿ ನಾವು.
ಹ್ಮ್
ಆ ರೀತಿ ಸಿನಿಮಾಗೆ ಹೋಗೋದನ್ನ ನಾನು ಸೆಲೆಬ್ರೇಟ್ ಮಾಡಿದ್ದೀನಿ ಯಾವಾಗಲೂ.
ಹ್ಮ್
ಸೊ ನನಗೆ ಆ ರೀತಿ ಸಿನಿಮಾಗಳನ್ನ ಮಾಡಬೇಕು ಅಂತ ಇಷ್ಟ.
ಎಷ್ಟೋ ಸರಿ ಎಷ್ಟೋ ಮದುವೆಗಳಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಅಪ್ಪ ಅಥವಾ ಅಮ್ಮ ಏನೋ ಹೇಳ್ತಾರೆ, ತಂಗಿ ಏನೋ ಹೇಳ್ತಾರೆ, ಕರೆಕ್ಟ್ ಅಲ್ವಾ? ನೀವು ಯಾಕೆ ನಗ್ತಾ ಇದ್ದೀರಾ?
ಅಲ್ಲಿ ಎಷ್ಟು ಫೀಲ್ ಆಗಿದ್ದೀರಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಏ ಇಲ್ಲ ಇಲ್ಲ.
ಯಾವ ಸಿನಿಮಾಕ್ಕೆ ಒಂದು ಕುಟುಂಬ ಸಮೇತರಾಗಿ ಬಂದು ನೋಡ್ಬೋದು. ಈಗ ಸೇ ನಮ್ಮ ಅಪ್ಪ ಅಮ್ಮ, ನಾನು, ನಮ್ಮ ಚಿಕ್ಕಪ್ಪ, ನಮ್ಮ ಆಂಟಿ ಎಲ್ಲರೂ ನಮ್ಮ ಜೊತೆಗೆ ಒಂದು ಟೆನ್ ಟ್ವೆಲ್ ಹತ್ತರಿಂದ ಹದಿನೈದು ಜನ ಸಿನಿಮಾಗೆ ಹೋಗ್ತಾ ಇದ್ವಿ ನಾವು.
ಹ್ಮ್
ಆ ರೀತಿ ಸಿನಿಮಾಗೆ ಹೋಗೋದನ್ನ ನಾನು ಸೆಲೆಬ್ರೇಟ್ ಮಾಡಿದ್ದೀನಿ ಯಾವಾಗಲೂ.
ಹ್ಮ್
ಸೊ ನನಗೆ ಆ ರೀತಿ ಸಿನಿಮಾಗಳನ್ನ ಮಾಡಬೇಕು ಅಂತ ಇಷ್ಟ. ಮದ್ವೆ ಅಂತ ಬಂದಾಗ ಏನಾಗುತ್ತೆ, ತುಂಬಾ ಜನ ಫೇಸ್ ಮಾಡ್ಬೇಕಾಗತ್ತೆ. It's not just one ಹುಡುಗ ಹುಡುಗಿ ಅಲ್ಲ, ಇಡೀ ಕುಟುಂಬ ಬರ್ತಾರೆ.
ನನ್ಗೇನಂತ ಅನ್ಕೊಂಡಿದ್ದೀರಾ? ಆ?
ಹಾಯ್ ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada, ನಾನು ಯಶ್ವಂತ್. ಫಾರ್ ರಿಜಿಸ್ಟ್ರೇಷನ್ ಈ ವರ್ಡ್ ಕೇಳಿದ್ರೆ ಎಲ್ಲೋ ಒಂದ್ ಕಡೆ ಗಾಡಿ ರಿಜಿಸ್ಟರ್ ಮಾಡ್ಸದ್ವಾ ಇಲ್ವಾ, ಬೇರೆ ಏನಾದ್ರು ರಿಜಿಸ್ಟ್ರೇಷನ್, ಸೈಟ್ ರಿಜಿಸ್ಟ್ರೇಷನ್ ಅನ್ನೋದು ಟಕ್ ಅಂತ ಮೈಂಡಿಗೆ ಬರುತ್ತೆ. ಬಟ್ ಫಾರ್ ರಿಜಿಸ್ಟ್ರೇಷನ್ ಸಿನಿಮಾ ಅನ್ನೋದು ಬರ್ತಾ ಇದೆ, ನೀವೆಲ್ಲ ಅದನ್ನ ನೋಡ್ಲೇಬೇಕು. ಯಾಕೆ ಅಂತ ಅಂದ್ರೆ ನಾನು ಹೇಳೋದಿಲ್ಲ, ಅದನ್ನ ಸಿನಿಮಾ ಟೀಮ್ ಹೇಳಕ್ಕೆ ಈಗ film ಟೀಮ್ ನನ್ನ ಜೊತೆ ಇದೆ, ಮಾತಾಡ್ಸೋಣ. ಫಸ್ಟ್ welcome ಮಾಡೋಣ. ನಮಸ್ತೆ ಮೂರು ಜನಕ್ಕೂ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, thank you. And Pruthvi Ambar ಇತ್ತೀಚೆಗೆ ಸಿಕ್ಕಿದ್ದೆ, ಮತ್ತೆ ಸಿಗ್ತಾ ಇದ್ದೀನಿ, ಮತ್ತೆ ಮತ್ತೆ ಸಿಗ್ತಾನೆ ಇದೀವಿ.
ಮತ್ತೆ ಮತ್ತೆ ಸಿಗ್ತಾ ಇರ್ತೀವಿ.
ಅಂಡ್ ಈ ತಿಂಗಳಲ್ಲಿ ತುಂಬಾ ಬಿಸಿಯೆಸ್ಟ್ ಅಂತ ಆದ್ರೆ ನೀವೇ ಅಂತ ಅನ್ಸುತ್ತೆ.
ಹೌದು, ಎಲ್ಲ ವಿಷಯದಲ್ಲೂ ತುಂಬ ಬ್ಯುಸಿ.
ಈ ತಿಂಗಳ ನೀವು ರಿಜಿಸ್ಟರ್ ಮಾಡ್ಕೊಂಡ್ಬಿಟ್ಟಿದ್ದೀರಾ ಅಂತ,
ಫೆಬ್ರವರಿ ಮಂತ್ ನಂದು ಅಂತ.
ಫೆಬ್ರವರಿ ನಂದು ಅಂತ ನೋಡಿ, film ಫೆಸ್ಟಿವಲ್ ಅಂತ ಇದೆ, ಪೃಥ್ವಿ film ಫೆಸ್ಟಿವಲ್ ಅಂತ. ಎಸ್, ಅಂಡ್ ಫಾರ್ ರಿಜಿಸ್ಟ್ರೇಷನ್ ನಾನು ಇದು ಕೇಳಿದ್ರೇನೆ ಪಟ್ ಅಂತ ನೆನಪಾಗ ನಾನು ಲೀಡಲ್ಲೇ ಹೇಳಿದೆ, ಗಾಡಿ ರಿಜಿಸ್ಟ್ರೇಷನ್ ಇಲ್ಲ ಸೈಟ್ ರಿಜಿಸ್ಟ್ರೇಷನ್ ಅನ್ನೋದು ಬರುತ್ತೆ.
ಹಾಗೆ ಆಗಿದೆ.
ಬಟ್ ಇದನ್ನ ಡೈರೆಕ್ಟರ್ಗೆ ಹೋಗ್ಬಿಡ್ತೀನಿ, ಏನು ಸರ್ ಇದು ಫಾರ್ ರಿಜಿಸ್ಟ್ರೇಷನ್, ಏನ್ ರಿಜಿಸ್ಟ್ರೇಷನ್ ಮಾಡಿಸ್ತಾ ಇದ್ದೀರಾ?
ಅದೇ ನೀವು ಹೇಳ್ದಂಗೆ ಗಾಡಿ ರಿಜಿಸ್ಟ್ರೇಷನ್ ಆಗ್ಬೋದು, ಸೈಟ್ ಆಗ್ಬೋದು, ಸಂಬಂಧಗಳ ಬಗ್ಗೆ ರಿಜಿಸ್ಟ್ರೇಷನ್ ಆಗ್ಬೋದು, ಅದು ಏನು ಅಂತ ಡೀಟೇಲಿಂಗ್ ಅಲ್ಲಿ ಒಂದು ಫಿಲಮಲ್ಲಿ ಇದೆ. ಸೊ ಅಲ್ಲಿ ಬಂದು ಎಕ್ಸ್ಪ್ಲೋರ್ ಮೋರ್ ಅಂತ ಅನಿಸುತ್ತೆ.
ಅವಾಗ ಗೊತ್ತಾಗುತ್ತೆ ಏನ್ ರಿಜಿಸ್ಟ್ರೇಷನ್ ಅಂತ.
ಹೌದು.
ಎಸ್, ಅಂಡ್ ಹೀರೋ ಹೀರೋಯಿನ್ ತುಂಬಾ ಬ್ಯೂಟಿಫುಲ್ ಆಗಿ ಕೂತಿದ್ದಾರೆ ಮಿಲನಾ ಅವರು. ಫಾರ್ ರಿಜಿಸ್ಟ್ರೇಷನ್ ಅಂಡ್ ನೋಡಿ ಎಷ್ಟು ನಗಾಡ್ತಾ ಇದ್ದಾರೆ ಹೇಳಿ.
ಏನು ಇಷ್ಟು ಚೆನ್ನಾಗಿ ಸುಳ್ಳು ಹೇಳಿದ್ರು ಅಂತ
ಎಸ್,
ಬ್ಯೂಟಿಫುಲ್ ಆಗಿ ಕೂತಿದ್ದಾರಂತ,
ಕೂತಿದ್ದೀರಾ ಅಂತ.
ಕೂತಿದ್ದೀರ
ಅದಕ್ಕೆ ನಾನು ಸರಿ ಮಾಡ್ಕೊಂಡೆ ಎಲ್ಲ.
ನಾನು ಬ್ಯೂಟಿಫುಲ್ ಆಗಿ ಕೂರೋಣ ಅಂತ.
ಸ್ಮಾರ್ಟ್ ಆಗಿ ಬರೋಣ ಅಂತ.
ಹ್ಮ್
ಎಸ್, ಫಾರ್ ರಿಜಿಸ್ಟ್ರೇಷನ್. ಸೊ ಹಿಂದೆ ಒಂದಷ್ಟು ಸಿನಿಮಾಗಳು ಬಂದಿರುತ್ತೆ, ಆ ಸಿನಿಮಾದಲ್ಲಿ ನಿಮ್ಮ ಸಿನಿಮಾಗಳು ನಾವು ನೋಡ್ತಾ ಇದ್ರೆ ಒಂದು ಸಂಬಂಧಗಳಿಗೆ ವ್ಯಾಲ್ಯೂ ಕೊಡುವಂಥ ಒಂದಷ್ಟು ಸಿನಿಮಾಗಳು, ಪ್ರೀತಿಗೆ ವ್ಯಾಲ್ಯೂ ಕೊಡುವಂಥ ಒಂದಷ್ಟು ಸಿನಿಮಾಗಳು. ಇದರಲ್ಲಿ ಒಂದು ಗ್ಲಿಮ್ಸ್ ನೋಡ್ತೀನಿ. ಸೊ ಅದರಲ್ಲೂ ಕೂಡ ನಿಮ್ಮಿಬ್ಬರದ್ದು ಒಂದು ಪೇರ್ ಬರುತ್ತೆ. ಅಲ್ಲೂ ನನಗೇನೋ ಅದೇ ಬರ್ತಾ ಇತ್ತು, ಫಾರ್ ರಿಜಿಸ್ಟ್ರೇಷನ್ ಅಂದ್ರೆ ಏನು ಅಂತ. ಸೊ ಒಂದು ಚಿಕ್ಕದಾಗಿ ನಾನು ನನಗನ್ಸಿದ್ದು ಏನು ಅಂತ ಅಂದ್ರೆ ಸಂಬಂಧಗಳಿಗೆ ಒಂದು ರಿಜಿಸ್ಟರ್ ಮಾಡ್ಕೊಳ್ಳುವಂಥದ್ದು ಅಂತ ನೀವು ಒಂಚೂರು ಹಿಂಟ್ ಕೊಟ್ರಿ. ಸೊ ಹಿಂಗೆ ಫಾರ್ ರಿಜಿಸ್ಟ್ರೇಷನ್ ಅಬೌಟ್.
ನನಗೆ ಪರ್ಸ್ನಲಿ ಈ ಪ್ರೀತಿಗೆ ವ್ಯಾಲ್ಯೂ ಕೊಡೋದು ಅಥವಾ ಸಂಬಂಧಗಳಿಗೆ ವ್ಯಾಲ್ಯೂ ಕೊಡುವಂಥ ಸಿನಿಮಾಗಳು ನೋಡೋಕ್ಕೂ ಕೂಡ ಬಹಳ ಇಷ್ಟ ಆಗುತ್ತೆ.
ಹ್ಮ್
ಅದೇ ರೀತಿಯಂಥ ಸಿನಿಮಾಗಳ ಕತೆಗಳಾಗಿ ಬಂದಾಗ ಚಾಯ್ಸ್ ಮಾಡೋಕ್ಕೂ ಕೂಡ ನನಗೆ ಖುಷಿ.
ಹ್ಮ್
ಯಾಕಂದ್ರೆ ನಾವು ನಾನೊಂದು ಜಾಯಿಂಟ್ ಫ್ಯಾಮಿಲಿಲಿ ಬೆಳೆದಂಥವಳು. ಆ್ಯಂಡ್ ನಾವು ಚಿಕ್ಕ ಮಕ್ಕಳಿಂದ ನಮ್ಮ ತಂದೆ ತಾಯಿ ನನಗೆ ಬಹುಶಃ ಜ್ಞಾಪಕ ಇರೋದು ನಾವು ಬರೀ ಅಪ್ಪು ಸರ್ ಸಿನಿಮಾಗಳಿಗೆ ಹೋಗಿರೋದು.
ಹ್ಮ್
ನಾವು ಯಾವ ಅಪ್ಪು ಸರ್ ಸಿನಿಮಾನು ಮಿಸ್ ಮಾಡಿಲ್ಲ.
ಹ್ಮ್
the only reason being ಅವ್ರು ಮಾಡ್ತಾ ಇದ್ದಿದ್ದು ಫ್ಯಾಮಿಲಿ ಸಿನಿಮಾಗಳು, ಬಹುತೇಕ ಫ್ಯಾಮಿಲಿ ಸಿನಿಮಾಗಳು ಮಾಡ್ತಾ ಇದ್ರು.
ಹ್ಮ್
ಸೊ ನಾವು ಆ ಸಿನಿಮಾಗಳು ನೋಡ್ಕೊಂಡು ಬೆಳೆದಿರೋದ್ರಿಂದ ಆ ರೀತಿ ಸಿನಿಮಾಗಳು ಮಾಡ್ಬೇಕು ಅಂತ ಇಷ್ಟ.
ಹ್ಮ್ ಹ್ಮ್
ಅಂದ್ರೆ ಯಾವ ಸಿನಿಮಾಕ್ಕೆ ಒಂದು ಕುಟುಂಬ ಸಮೇತರಾಗಿ ಬಂದು ನೋಡ್ಬೋದು. ಈಗ ಸೇ ನಮ್ಮ ಅಪ್ಪ ಅಮ್ಮ, ನಾನು, ನಮ್ಮ ಚಿಕ್ಕಪ್ಪ, ನಮ್ಮ ಆಂಟಿ ಎಲ್ಲರೂ ನಮ್ಮ ಜೊತೆಗೆ ಒಂದು ಟೆನ್ ಟ್ವೆಲ್ ಹತ್ತರಿಂದ ಹದಿನೈದು ಜನ ಸಿನಿಮಾಗೆ ಹೋಗ್ತಾ ಇದ್ವಿ ನಾವು.
ಹ್ಮ್
ಆ ರೀತಿ ಸಿನಿಮಾಗೆ ಹೋಗೋದನ್ನ ನಾನು ಸೆಲೆಬ್ರೇಟ್ ಮಾಡಿದ್ದೀನಿ ಯಾವಾಗಲೂ. ಸೊ ನನಗೆ ಆ ರೀತಿ ಸಿನಿಮಾಗಳನ್ನ ಮಾಡ್ಬೇಕು ಅಂತ ಇಷ್ಟ.
ಹ್ಮ್ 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 ಹ್ಮ್
ಪಾತ್ರ ಅಂತ ನೋಡಿದಾಗ ಅಂದ್ರೆ ಯಾರಿಗೂ ಮುಜುಗರ ಆಗ್ಬಾರ್ದು, ಎಲ್ಲರೂ ಕೂತ್ ನೋಡ್ಬೇಕು ಅಂತ.
ಹ್ಮ್ ಹ್ಮ್
ಸೊ ಆ ರೀತಿ ರಿಲೇಶನ್ಶಿಪ್ ವ್ಯಾಲ್ಯೂ ಇರೋ ಸಿನಿಮಾಗಳು ನನಗೆ ತುಂಬಾ ಇಷ್ಟ ಆಗುತ್ತೆ. ಆ ರೀತಿಯಾದಂಥ ಒಂದು ಕತೆ ಇದು ಫಾರ್ ರಿಜಿಸ್ಟ್ರೇಷನ್.
ಯಾ
ಕಪಲ್ಸ್ಗೆ, ಯೂತ್ಗೆ, ಫ್ಯಾಮಿಲಿಗೆ ಎಲ್ಲರಿಗೂ ಹತ್ರ ಆಗುವಂಥ ಸಿನಿಮಾ. ಅವ್ರವ್ರ ಪರ್ಸ್ಪೆಕ್ಟಿವಲ್ಲಿ ಅವ್ರವ್ರ ಸಿನಿಮಾನ ನೋಡ್ತಾರೆ, ಬಟ್ ಎಲ್ಲರಿಗೂ ಹತ್ರ ಆಗುತ್ತೆ ಸಿನಿಮಾ.
ಹ್ಮ್ ಹ್ಮ್ ನಿಮ್ ಟೀ ಬಂತು.
ಅದ್ ನೀವು ನೀವು ನಾನು ಆನ್ಸರೇ ಕೇಳಿಸ್ಕೊಂಡಿಲ್ಲ, ನೀವು ಟೀ ಅಲ್ಲೇ ಇದ್ರಿ, ಕೊಟ್ಬಿಡಿ.
ನನಗೆ ಅವ್ರು ಏನೋ ಬಂದು ಹಿಂಗೆ ಹಿಂಗೆ ಅಂತಿದ್ರಲ್ಲ, ನಾನು ಏನು ಅಂತ ಆಮೇಲೆ ಹಿಂಗೆ ನೋಡ್ತಾ ಇದ್ದೆ.
Thanks ಪಾ, thank you. ಯಾರಿಗಾರ ನಮ್ಮ ಫೀಲಿಂಗ್ ಅರ್ಥ ಆಯ್ತಲ್ಲ.
ಹೌದು.
ಹೇಳ್ತಾ ಇದ್ರಿ ಅಪ್ಪು ಸರ್ ಸಿನಿಮಾಯಿಂದ ಶುರುವಾಯ್ತು, ಸೊ ನೀವು ಅದೇ ತರ ಒಪ್ಕೋತಾ ಇದ್ರ ಅವ್ನ ಫ್ಯಾಮಿಲಿ ಇಷ್ಟಪಡುವಂಥ ಸಬ್ಜೆಕ್ಟ್ ಅಂತ. ನೆಕ್ಸ್ಟ್ ಪೃಥ್ವಿ ಅಂಬರ್ ಹೋಯ್ತು ಅಂತಂದ್ರೆ ಲವ್ ಸಿನಿಮಾಗಳು ಅಂತ ಪೃಥ್ವಿ ಅಂಬರ್ ತುಂಬಾ ಚೆನ್ನಾಗಿ ಕಾಣಿಸ್ಕೊಳ್ತಾರೆ, ಲವರ್ ಬಾಯ್ ತುಂಬಾ ಚೆನ್ನಾಗಿ ಕಾಣಿಸ್ಕೊಳ್ತಾರೆ. ಸೊ ಇದ್ರಲ್ಲೂ ಅದೇ ಶೇಡ್ ಅಂತ ನನಗೆ ಅನಿಸ್ತಾ ಇದೆ.
ಹಾಂ, ಇದರಲ್ಲಿ ಲವರ್ ಬಾಯ್ ಅನ್ನೋದಕ್ಕಿಂತ ಒಂದು ಪಾಸಿಟಿವ್ ಕ್ಯಾರೆಕ್ಟ್ರು, ಒಂದು ಬಾಯ್ ನೆಕ್ಸ್ಟ್ ಡೋರ್ ಅಂತಾರಲ್ಲ, ನಮ್ಮ ಹುಡುಗ, ಆ ಥರದೊಂದು ಕ್ಯಾರೆಕ್ಟ್ರು.
ಹ್ಮ್ ಹ್ಮ್
ಒಂದು ರೀತಿಲಿ ನಮ್ಮಿಬ್ಬರು ಕ್ಯಾರೆಕ್ಟರ್ ಕ್ಯಾರೆಕ್ಟರಿಸ್ಟಿಕ್ಸ್ ಕೂಡ ಸೇಮೇ ಈ ಸಿನಿಮಾದಲ್ಲಿ.
ಹ್ಮ್
ಸೊ ಒಂದೇ ರೀತಿ ಇರುವಂತಹ ಒಂದು ಕಪಲ್ ಒಂದು ಬೇರೆ ಬೇರೆ ಸಿಚುವೇಶನಲ್ಲಿ ಸಿಕ್ಕಾಕೊಂಡಾಗ ಏನೆಲ್ಲ ಸರ್ಕಸ್ಗಳು ಆಗುತ್ತೆ ಅನ್ನೋದು ಈ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ.
ಹ್ಮ್ ಹ್ಮ್
ಆ್ಯಂಡ್ ಆಬ್ವಿಯಸ್ಲಿ ಲವ್, ರೊಮ್ಯಾನ್ಸ್ ಎಲ್ಲ ತುಂಬ ಚೆನ್ನಾಗೇ ಇದೆ.
ಹ್ಮ್
ಅದ್ರ ಜೊತೆ ಫ್ಯಾಮಿಲಿ ಎಲಿಮೆಂಟ್ಸ್ ಎಲ್ಲ ಇದರಲ್ಲಿ ಇನ್ಕ್ಲೂಡ್ ಆಗಿದೆ.
ಹ್ಮ್
ಅದು ಆ್ಯಕ್ಚುಲಿ ಅಂದರೆ ಆ ಒಂದು ಫ್ಯಾಮಿಲಿ ಇಬ್ಬರು ಮದುವೆ ಆದಾಗ ಎರಡು ಫ್ಯಾಮಿಲಿ ಒಂದಾಗುತ್ತಲ್ಲ, ಫ್ಯಾಮಿಲಿ ಒಂದಾದಾಗ ಏನೆಲ್ಲ ಒಂಥರ ಟಿಪ್ಸ್ ಬರುತ್ತೋ, ಏನೆಲ್ಲ ಜಗಳಗಳು, ಟಗ್ ಆಫ್ ವಾರ್ಸು, ಅದು ಇದೆಲ್ಲ ಬರುತ್ತಲ್ಲ, ಅದೆಲ್ಲ ಇದು ಈ ಸಿನಿಮಾದಲ್ಲಿ ಒಂದು ರೀತಿ ಮಜಾ ಕೊಡ್ತಾ ಹೋಗುತ್ತೆ. ನೋಡ್ತಾ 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 ಒಂದು stage by by stage, stage by stage, ಅದೇ ಈ ಸಿನಿಮಾದ ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಬರೀ ನನ್ನ ಕ್ಯಾರೆಕ್ಟರ್ ಅಂತಲ್ಲ, ಎಲ್ಲರ ಕ್ಯಾರೆಕ್ಟರ್ಸ್ ಕೂಡ ತೀರಾ ಒಂಥರ ಏನೋ ಒಂದು ರೇಸಲ್ಲಿ ಇದೆ ಅನ್ನೋ ಥರನೇ ಇರುತ್ತೆ ಈ ಸಿನಿಮಾದಲ್ಲಿ.
ಹ್ಮ್ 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 ಈ ಪ್ರಶ್ನೆಗೆ ಮತ್ತೆ ಬರ್ತೀನಿ, ಇನ್ನೊಂದು ಪ್ರಶ್ನೆ ಕೇಳೋದಿದೆ ಅದರಲ್ಲಿ. ಸೊ ನೆಕ್ಸ್ಟ್ ಡೈರೆಕ್ಟರ್ಗೆ ಹೋಗ್ತೀನಿ ನಾನು. ನಿಮ್ಮ ಫಸ್ಟ್ ಸಿನಿಮಾ, ಓಕೆ, ಹಿಂದೆ ಶಾರ್ಟ್ಸ್ film ಎಲ್ಲ ಮಾಡಿದ್ರ, ಬಟ್ ಥಿಯೇಟ್ರಿಗೆ ಬರ್ತಾ ಇರೋ ಸಿನಿಮಾ ಫಸ್ಟ್ ಸಿನಿಮಾ ನಿಮ್ಮದು. ಈಗಲಾಗಲೇ ಇವರಿಬ್ರು ಕೂಡ ಒಂದೊಂದು ಹೆಸರುಗಳ ಮೂಲಕ ಜನರ ಮನಸ್ಸಲ್ಲಿ ಕೂತಿದ್ದಾರೆ, ಅವರೇ ಆದಂಥ ಕ್ಯಾರೆಕ್ಟರ್ಗಳ ಮೂಲಕ ಕೂತಿದ್ದಾರೆ. ಇವರಿಬ್ರು ಒಂದ್ ಮಾಡಿ ಒಂದು ಸಿನಿಮಾ ಮಾಡಬೇಕು ಅಂತ ಅನ್ಸಿದ್ ಯಾಕೆ, ಮತ್ತು ಇವರಿಬ್ರು ಏನಕ್ಕೆ?
ಒಂದು ಕತೆ ಕತೆ ಪ್ರಕಾರ ಪೃಥ್ವಿ ಸರ್ ಅದು ಫೈನಲ್ ಆಯಿತು. ನೆಕ್ಸ್ಟ್ ಬಂದಿದ್ದು ಪೃಥ್ವಿ ಸರ್ ಅದೇ ಮುಂಚೆ ಹೇಳ್ದಂಗೆ ರೆಡ್ ಎಕರೆ ನೋಡಿಕೊಂಡು ಅದನ್ನು ಸರ್ಗೆ ಇಮಿಡಿಯೇಟಾಗಿ ಕನೆಕ್ಟ್ ಮಾಡಿ ಮಂಗಳೂರು ಅವರು ಅವತ್ತೇ ಇದ್ರು. ಸೊ ಅವ್ರು ಫಸ್ಟ್ ಲೈನ್ ನೋಡಿದ ತಕ್ಷಣ, ಅವರು ಫಸ್ಟ್ ಲೈನ್ ಕೇಳಿದ ತಕ್ಷಣ I said okay, ಇದಕ್ಕೆ ನಾನು ಟ್ರೈ ಮಾಡ್ಬೋದು, ಬಂದು ಭೇಟಿ ಮಾಡ್ತೀನಿ ಒಂದ್ಸಲ ಫುಲ್ ರೀಡಿಂಗ್ ನೋಡೋಣ ಅಂತ. ಸೊ ರೀಡಿಂಗ್ ನೋಡಿಕೊಂಡು he liked the script. So ಅವಾಗ ದಿಯಾ ಅವಾಗ ಜಸ್ಟ್ ರಿಲೀಸ್ ಆಗಿತ್ತು ಅವಾಗ ಅಲ್ವಾ ಪೃಥ್ವಿ? ಜಸ್ಟ್ ರಿಲೀಸ್ ಆಗಿ ಆಗಿರಲಿಲ್ಲ.
ಆಗಿರ್ಲಿಲ್ಲ ಆಮೇಲೆ.
ಹ್ಞೂ ಸೊ ಅದಾಗ ಕರೆಕ್ಟಾಗಿ ಇನ್ನೇನು ಅನೌನ್ಸ್ಮೆಂಟ್ ಮಾಡಬೇಕು, ಲಾಕ್ಡೌನ್ ಬಂದ್ಬಿಡ್ತು. ಸೊ ಇನ್ನು ಆಲ್ಮೋಸ್ಟ್ ಸಿಕ್ಸ್ ಮಂತ್ಸ್ ಹೇಳಿ.
ಇಲ್ಲ ಸರ್, ಸಾರಿ. ಅವರು ದಿಯಾ ರಿಲೀಸ್ ಆಗಿ ಆಗಿರ್ಲಿಲ್ಲ, ಇವ್ರು ಆಗಿತ್ತು ಅಂದ್ರಲ್ಲ, ಅವ್ರು ಆಗಿರ್ಲಿಲ್ಲ ಸರ್, ಏನೋ ಆಮೇಲೆ ಹೊಡೆದಿದ್ದು ಲಾಟ್ರಿ ಅವ್ರಿಗೆ ಅಂತ ಹೇಳಕ್ಕೋದೆ. I didn't want to interrupt.
ಹೇಳ್ಬಿಡಿ ಅದ್ರಲ್ಲಿ
ಬೇಡ, ಅದು ಕಟ್ ಮಾಡಿ ಪ್ಲೀಸ್. ಹೇಳಿ ಸರ್, ಕಂಟಿನ್ಯೂ.
ಈ ರೀತಿ ಹೋಯ್ತಲ್ಲ. ಹಾ
ಸೊ ಆಮೇಲೆ ಫಿಮೇಲ್ ಕ್ಯಾರೆಕ್ಟರ್ ಬೇಕು ಅಂತ ಹೇಳಿದಾಗ ಫಸ್ಟ್ ಮನ್ಸಲ್ಲಿ ಬಂದಿದ್ದು ಮಿಲನ ಅವರೇ. ಬಟ್ ಆದರೆ ಎರಡು ಸಲ ಆಲ್ಮೋಸ್ಟ್ ಅಪ್ರೋಚ್ ಮಾಡೋಕ್ಕೆ ನಾನು ಹಿಂದೆ ಹೋದೆ. ಯಾಕಂದರೆ ಲವ್ ಮಾಕ್ಟೇಲ್ ಸೂಪರ್ ಹಿಟ್, ಅದು ಮುಂಚೆ ತುಂಬ film ಮಾಡಿದ್ದಾರೆ. ಸೊ ಹೆಂಗೆ ಅಪ್ರೋಚ್ ಮಾಡೋದು, ಒಪ್ಕೊಂತಾರ, ಆ ದ್ವಂದ್ವಗಳು ತುಂಬ ಇತ್ತು ನಮಗೆ. ಬಟ್ ಆಮೇಲೆ ನಿರಂಜನ್ ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಇದ್ದರು, ಇಲ್ಲ ಬನ್ನಿ ಟ್ರೈ ಮಾಡೋಣ, ಮಾತಾಡೋಣ ಬನ್ನಿ ಅಂದ್ಬಿಟ್ಟು. So we went to their house. So ಅವ್ರು ಫಸ್ಟ್ ಹಾಫ್ ಕೇಳಿದ್ರು, ಅದೊಂದು ಮೇಡಮ್ ಗೊತ್ತಿರಬೇಕು. ಫಸ್ಟ್ ಹಾಫ್ ಕೇಳಿದ್ರು, ಫಸ್ಟ್ ಹಾಫ್ ಇಂಟರ್ವ್ಯೂ ಸ್ಟಾಪ್ ಮಾಡಿದೆ ನಾನು ಆ್ಯಕ್ಚುಲಿ, ಪ್ರತಿ ನಿಮ್ಗೆ ಗೊತ್ತಿಲ್ಲ ಇದು. ಇಂಟರ್ವ್ಯೂ ಸ್ಟಾಪ್ ಮಾಡಿದೆ. ಆಮೇಲೆ ಮೇಡಮ್ ಏನಾಗುತ್ತೆ ಅಂದರು. ನಾನು ಹೇಳಿದೆ ಸೆಕೆಂಡ್ ಹಾಫ್ ನೀವು ಒಪ್ಕೊಂಡ್ರೆ ನಾನು ಹೇಳ್ತೀನಿ ಅಂದೆ.
ಗಿಮಿಕ್
ನಿಮಗೆ ಟ್ವಿಸ್ಟ್ ಕತೆ ಹೇಳೋದ್ರಲ್ಲಿ. ಹ್ಮ್
So then after I think one day two days we met again. ಅದು ಕಂಟಿನ್ಯೂ ಮಾಡಿ ಅಲ್ಲಿಂದ.
ಎರಡು ದಿನ ಮುಂದೋಯ್ತಾ ಇದು ಇದು ಹಾಗಾದ್ರೆ.
ಇದು ಆಕ್ಟರ್ಸ್ಗಳನ್ನ ಒಪ್ಸುವಂತ ಸ್ಟ್ರಾಟಜಿನ ಡೈರೆಕ್ಟರ್ದು?
ಟ್ಯಾಕ್ಟಿಕ್ಸ್.
ಇಲ್ಲ ಹಂಗಲ್ಲ, ಅಂದರೆ ಜಸ್ಟ್ I thought ಇದು ಹಿಂಗಿದೆ ಅಂತ.
ಕತೆ ಯಾಕೆ ಬಿಟ್ಕೊಡ್ಬೇಕು ಅಂತ ಅವರು, ನಾವು ಕಾಪಿ ಮಾಡಿದ್ರೆ ಇಷ್ಟ.
ಹಾ, ಫುಲ್ ಹೇಳ್ಬಿಟ್ರೆ ಯಾಕೆ ಅಂತ.
ಈಗ ತುಂಬ ಜನ ಏನು ಮಾಡ್ತಾರೆ, ಸ್ಕ್ರಿಪ್ಟ್ ಕಳಿಸ್ಬಿಡಿ ಅಂತ ಹೇಳ್ತಾರೆ. ನಾನು ನಾನು ಪರ್ಟಿಕ್ಯುಲರ್ ಆಗಿ ಎಲ್ಲರೂ ಆರ್ಟಿಸ್ಟ್ ಹೋಗಿ ಆ ಸ್ಕ್ರಿಪ್ಟ್ ಹೇಳಿ ನೆರೆಟಿವ್ ಕೊಟ್ಟರೆ ನಂಗೆ ಸಮಾಧಾನ ನನಗೆ. ಸೊ ಅದು ಆ ಮುಖಾಂತರ ಇಬ್ರಿಗೂ ನೆರಟಿವ್ ಕೊಟ್ಟು ಹೇಳಿ.
ಬಟ್ ಇವ್ರು ನರೇಶನ್ ಸಗದಾಗಿ ಮಾಡ್ತಾರೆ
ಅವರು
ಹೌದಾ?
ಪ್ರಾಪರಾಗಿ.
ಫಸ್ಟ್ ಬಂದು ಚಾರ್ಟ್ ಹಾಕ್ಬೇಕು ಗೋಡೆ ಮೇಲೆ, ಚಾಕ್ ಪೀಸ್ ತಗೊಬೇಕು, ಶುರು ಮಾಡ್ಬೇಕು ಪಾಠ.
ಹಾ ಯಾ
ಅವ್ರು ಆ ಥರ ನರೇಶನ್ ಕೊಡೋದು.
ಓಕೆ, ಸ್ಕೂಲ್ ಮಾಸ್ಟರ್ ಥರ ಸರ್ ನೀವು?
ಹೌದು,
ನಾನು ಬೇಸಿಕಲಿ ಟ್ರೈನಿಂಗು ಮಾಡ್ತೀನಿ ಆಚೆ ಸ್ಟೂಡೆಂಟ್ಸ್ಗೆಲ್ಲ. ಸೊ ಅದು ಸ್ವಲ್ಪ ಬಂದಿದೆ.
ಸೊ ಹಳ್ಳಿ ಮೇಷ್ಟ್ರು ಇದ್ದಾಗ ಇವ್ರು ಸಿಟಿ ಮೇಷ್ಟ್ರು.
ಓಕೆ, ಅಲ್ಲಿ ಸಿಟಿ ಮೇಸ್ಟರ್ ಇವರು ಹಂಗೆ
ಅವ್ರ ಕೂರಲ್ಲ ನಿಂತಿರ್ತಾರೆ, ಪಾಠ ಮಾಡ್ದಂಗೆ ಮಾ ಕತೆ ಹೇಳೋದು.
ಬಟ್ ಚೆನ್ನಾಗಿ ನರೇಟ್ ಮಾಡ್ತಾರೆ ತೀವ್ರ.
ಹಂಗೆ ಹೇಳ್ತಾರೆ. ಓಕೆ, ಆ್ಯಂಡ್ ಈಗ ನಿಮಗೆ ಬರ್ತೀನಿ ನಾನು. ಈಗ ನೀವು ಹಿಂದೆ ಒಂದಷ್ಟು ಕತೆಗಳು ಕೇಳಿರ್ತೀರಾ, ಒಂದಷ್ಟು ಪಳಗಿರೋ ಡೈರೆಕ್ಟರ್ ಇರ್ತಾರೆ, ಹೊಸ ಡೈರೆಕ್ಟರ್ಗಳು ಇರ್ತಾರೆ. ಸೊ ಈಗ ಇವ್ರು ಹೊಸಬ್ರು ಡೈರೆಕ್ಟ್ರು, ಶಾರ್ಟ್ ಮೂವೀಸ್ ಎಲ್ಲ ಮಾಡಿದ್ದಾರೆ, ಓಕೆ. ಬಟ್ ಬಂದು ಒಂದು ದೊಡ್ಡ ಸಿನಿಮಾ ಮಾಡ್ತಾ ಇದ್ದೀನಿ, ಇಂಥ ಒಂದು ಕಂಟೆಂಟ್ ಇಟ್ಕೊಂಡು ಸಿನಿಮಾ ಮಾಡ್ತಿದ್ದೀನಿ ಅಂತಂದಾಗ ನರೇಟ್ ಮಾಡೋ ರೀತಿ ಇರುತ್ತಲ್ಲ, ಸೊ ನೀವೇನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀರಾ ಹೊಸ ಡೈರೆಕ್ಟ್ರಲ್ಲಿ, ಬಟ್ ಇವ್ರು ಹೇಳಿರೋದ್ರಲ್ಲಿ ಹೆಂಗ್ ಅನ್ನಿಸ್ತು ನಿಮ್ಗೆ ಅಂತ?
ಸಿ, ಫಸ್ಟ್ಲಿ ಒಂದು ದೊಡ್ಡ ಸಿನಿಮಾ ಚಿಕ್ಕ ಸಿನಿಮಾ ಅಂತ ಯಾವುದೂ ಇಲ್ಲ, it is cinema. ಎರಡನೇದು experience directors, exe experience director ಆಗಿದ್ರೆ ಒಂದು ಕಾನ್ಫಿಡೆನ್ಸ್ ಏನಿರುತ್ತೆ ಅಂದ್ರೆ ಇವ್ರು ಎಕ್ಸಿಕ್ಯೂಟ್ ಮಾಡ್ತಾರೆ, ಅಂದ್ರೆ ಕತೆನ ಎಕ್ಸಿಕ್ಯೂಟ್ ಮಾಡ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಇರುತ್ತೆ.
ಹ್ಮ್
ಬಟ್ ಕತೆ ಅಂತ ಬಂದಾಗ ನನಗೆ I always think ಹೊಸ directors they come up with ನ್ಯೂ ಥಾಟ್ಸ್ ಅಂತ.
ಹ್ಮ್
ಅದೊಂದು ಯಾವಾಗಲೂ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ. ಹೊಸಬ್ರು ಬಂದಾಗ ಅವ್ರು ಫಸ್ಟ್ ಸಿನಿಮಾ ಮಾಡ್ತಿರ್ತಾರೆ, ಅವ್ರ ಫಸ್ಟ್ ಸಿನಿಮಾಗ ಎಷ್ಟು ಎಫರ್ಟ್ ಇರುತ್ತೆ, ಅವ್ರ ಎಕ್ಸ್ಪೀರಿಯನ್ಸಸ್ ಏನೇನಿರುತ್ತೆ ಎಲ್ಲ ತಗೊಂಬಂದು ಹಾಕಿರ್ತಾರೆ.
ಹ್ಮ್ ಹ್ಮ್ ಹ್ಮ್
So there is always chan there is always a chance ಒಳ್ಳೆ ಕತೆ ಔಟ್ಕಮ್ ಎಕ್ಸ್ಪೆಕ್ಟ್ ಮಾಡೋಕ್ಕೆ.
ಹ್ಮ್
ಸೊ ಆ ರೀತಿ ಆದಂತ ನಾನು ಆ್ಯಕ್ಚುಲಿ ಏನು ಎಕ್ಸ್ಪೆಕ್ಟೇಷನ್ ಇಟ್ಟು ಕೇಳಿಲ್ಲ, ಬಟ್ ನನಗೆ ಕತೆ ಹೇಳಕ್ ಮುಂಚೆ ಬಂದಿದ್ದು ಟೈಟಲ್ಲು ಫಾರ್ ರಿಜಿಸ್ಟ್ರೇಷನ್ ನನಗೆ ಸ್ವಲ್ಪ ಇಂಪ್ರೆಸ್ ಆಗಿತ್ತು.
ಹ್ಮ್ ಹ್ಮ್
ಕತೆ ಏನಿದೆ ಗೊತ್ತಿಲ್ಲ, ಬಟ್ ಫಾರ್ ರಿಜಿಸ್ಟ್ರೇಷನ್ ಏನೋ ಒಂಥರ ಡಿಫ್ರೆಂಟ್ ಆಗಿ ಸೌಂಡ್ ಆಗ್ತಿದೆ ಅಂತ.
ಹ್ಮ್ ಹ್ಮ್
ಇನ್ಫ್ಯಾಕ್ಟ್ ನಂಗೆ ತುಂಬ ಜನ ಹೇಳಿದರು ಕೂಡ. ಸೊ ಇವರು ಕತೆ ಹೇಳಿದಾಗ ನನಗೆ ಥಾಟ್ ತುಂಬಾ ತುಂಬಾ ಏನನ್ನ ಏನು ನಂಗೆ ಹೆಂಗ ಅನ್ನಿಸ್ತಂದ್ರೆ ಕರೆಕ್ಟ್ ಅಲ್ವಾ, ಆ್ಯಕ್ಚುಲಿ ಹಿಂಗಾಗತ್ತೆ. ಸರ್ ಒಂದು ಕೋರ್ ಥಾಟ್ ಹೇಳ್ಬೋದಾ? ಹೇಳ ಅದೇ ಈಗ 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 ಸಿಂಪಲ್ ಆಗಿ ಒಂದು ಎಷ್ಟೋ ವರ್ಷ ಲವ್ ಮಾಡಿರ್ತಾರೆ ಲವರ್ಸು, ಎಷ್ಟೊಂದು ವರ್ಷ ಲವ್ ಮಾಡಿರ್ತಾರೆ. ಲವ್ ಮಾಡಿ ಮದ್ವೆ ಆಗಿ ಮದ್ವೆ ಆಗಕ್ಕೆ ಅವ್ರ ಮನೇಲೆಲ್ಲ ಒಪ್ಕೊಂಡು ಮದ್ವೆ ಆಗಕ್ಕೆ ಡಿಸೈಡ್ ಆದಾಗ ಮದ್ವೆ ಟೈಮಲ್ಲಿ ಮನೆಯವರಿಂದ ಇವ್ರಿಬ್ರಿಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಸ್ಟಾರ್ಟ್ ಆಗೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅಥವಾ ಅವ್ರೊಂದಂತಾರೆ, ಇವ್ರೊಂದಂತಾರೆ, ಇವ್ರೊಂದಂತಾರೆ, ಇವರಿಬ್ರು ಆಕ್ಚುಲಿ ಚೆನ್ನಾಗಿರ್ತಾರೆ.
ಕರೆಕ್ಟ್.
ಬಟ್ ಮದ್ವೆ ಅಂತ ಬಂದಾಗ ಏನಾಗುತ್ತೆ, ತುಂಬಾ ಜನ ಫೇಸ್ ಮಾಡ್ಬೇಕಾಗತ್ತೆ. It's not just one ಹುಡುಗ ಹುಡುಗಿ ಅಲ್ಲ, ಇಡೀ ಕುಟುಂಬ ಬರ್ತಾರೆ.
ಹ್ಮ್
ಸೊ ಈ ಥಾಟ್ ನನಗೆ ತುಂಬಾ ಇಂಟ್ರೆಸ್ಟಿಂಗ್ ಅನ್ನಿಸ್ತು.
ಹ್ಮ್
And it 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 in reality ಅದು ಹಂಗಾಗುತ್ತೆ.
ಹ್ಮ್ ಹ್ಮ್
ಸೊ ನನಗದು ತುಂಬಾ ಥಾಟ್ ನನಗೆ ತುಂಬಾ ಇಷ್ಟ ಆಗೋಯ್ತು. ಸೊ ಅದಾದ್ಮೇಲೆ ಸ್ಕ್ರೀನ್ ಪ್ಲೇ ಅವ್ರು ಹೇಳ್ದಂಗೆ ನಾನು ಕೇಳಿದೆ, ಸರ್ ಏನಾಗುತ್ತೆ ಸೆಕೆಂಡ್ ಹಾಫ್ ಅಂತ, ಕ್ಯೂರಿಯಾಸಿಟಿ ಇತ್ತು. ಆ್ಯಂಡ್ ಆವಾಗಲೇ ಹೇಳ್ದಂಗೆ ಫ್ಯಾಮಿಲಿ ಕೂತ್ ನೋಡೋ ಸಿನಿಮಾ. ಆ್ಯಂಡ್ ಇಷ್ಟ ಆಯ್ತು ನನಗೆ. ಕತೆನೇ ಕತೆನೇ ಮೇನ್ ರೀಸನ್ ಸಿನಿಮಾ ಒಪ್ಕೊಂಡಿದ್ದಕ್ಕೆ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಅಂದರೆ ಈಗ ಸಿ ಟೈಟಲ್ ಕೇಳಿದಾಗ ಇಷ್ಟ ಆಯಿತು, ಕತೆ ಇಷ್ಟ ಆಯಿತು, ಆ್ಯಂಡ್ then ಪೃಥ್ವಿ ಅಂತ ಹೇಳಿದ್ರು. ಸೊ ಡೆಫಿನೆಟ್ಲಿ ಒಂದು ಫ್ರೆಶ್ ಕಾಂಬಿನೇಷನ್ ಅಂತ ಬಂದಾಗ ಒಂದು ಎಕ್ಸೈಟಿಂಗ್ ಆಗಿರುತ್ತೆ ಆಡಿಯನ್ಸ್ಗೆ ಅಂತ.
Correct correct. Prithvi, same question ನಿಮ್ಗೂ. ಏನು ಡೈರೆಕ್ಟ್ರಲ್ಲಿ ಆ ಪೊಟೆನ್ಷಿಯಲ್ ಏನು ನೋಡಿದ್ರಿ ಫಸ್ಟ್ ಡೈರೆಕ್ಟರ್?
ಅದು ಕನ್ವಿಕ್ಷನ್ ಅಂದರೆ ಆ ಕತೆ ಅವ್ರು ನರೇಟ್ ಮಾಡಿದಾಗಲೇ ನಮಗೆ ಒಂದು ಕ್ಲಾರಿಟಿ ಸಿಕ್ತು, ಸೇಯಿಂಗ್ ತೀರಾ ಕನ್ವಿಕ್ಟೆಡ್ ಆಗಿದೆ ಆ ಸಿನಿಮಾಗೋಸ್ಕರ, ಆ ಕತೆಗೋಸ್ಕರ ತುಂಬ ಡೆಡಿಕೇಟೆಡ್ ಆಗಿದ್ದಾರೆ.
ಹ್ಮ್ ಹ್ಮ್
ಅದ್ರ ಬಗ್ಗೆ ಬಹಳಷ್ಟು ಈಗ ಸುಮ್ಮನೆ ಒಂದು ನರೇಟ್ ಮಾಡಿದಾಗಲೂ ಅಥವಾ ತೀರಾ ಕ್ಲಾರಿಟಿ ಇಟ್ಕೊಂಡು ನರೇಟ್ ಮಾಡಿದಾಗ ತುಂಬ ಡಿಫ್ರೆನ್ಸ್ ಇರುತ್ತೆ. ಸೊ ಇವರು ನರೇಟ್ ಮಾಡಿರುವಂಥ ರೀತಿ ಆ್ಯಂಡ್ ಅವ್ರಿಗಿರುವಂಥ ಪ್ಯಾಷನ್, ಇವ್ರಿಗೆ ಇವರ ಸಹಪಾಠಿ ಅಂದರೆ ನಮ್ಮ ನಿರ್ಮಾಪಕರು ನವೀನ್ ನವೀನ್ ರಾವ್ ಅವರ ಹೆಸರು.
ಹ್ಮ್ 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 ಹ್ಮ್
ಸೊ ಅವರಿಬ್ಬರೂ ತೀರಾ ಪ್ಯಾಷನೇಟ್ ಆಗಿದ್ದಾರೆ. ಒಂದು ಒಳ್ಳೆಯ ಒಳ್ಳೆ ಕಂಟೆಂಟ್ ಇರುವಂತಹ ಒಳ್ಳೆ ಫಿಲ್ಮ್ಸ್ಗಳನ್ನು, ಫೀಲ್ ಗುಡ್ ಸಿನಿಮಾಸ್ಗಳನ್ನು ಕೊಡಬೇಕು ಇಂಡಸ್ಟ್ರಿಗೆ ಅನ್ನೋದು.
ಹ್ಮ್
ಸೊ ಹಾಗಾಗಿ ಆ ಒಂದು ಫ್ಯಾಕ್ಟ್ ನನಗೆ ಇಷ್ಟ ಆಯಿತು. ಈ ಕಥೆಯಲ್ಲಿರುವಂಥ ಎಲಿಮೆಂಟ್ಸ್ ಸ್ಪೆಷಲಿ ಮಿಲನ್ ಅವರು ಹೇಳಿದಾಗೆ ಒಂದಿಬ್ಬರು ಮದುವೆ ಆದಾಗ ಎಲ್ಲನೂ ಇನ್ವಾಲ್ವ್ ಆಗುತ್ತೆ. ಮದುವೆ ಅಂದ ತಕ್ಷಣ ಆ ಎರಡು ಇಂಡಿವಿಜುವಲ್ ಮಾತ್ರ ಮದುವೆ ಆಗೋದಲ್ಲ, ಕಂಪ್ಲೀಟ್ ಎರಡು ಫ್ಯಾಮ್ಲಿಗಳು ಮದುವೆ ಆಗೋದು.
ಕರೆಕ್ಟ್ ಕರೆಕ್ಟ್.
ಆ್ಯಂಡ್ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಈ ಒಂದು ಒಳ್ಳೆ ಮೆಸೇಜ್ ಕೊಡ್ತಾ ಇದೆ ಈ ಒಂದು ಪರ್ಟಿಕ್ಯುಲರ್ film ಈಗಿನ ಕಾಲಕ್ಕೆ.
ಹ್ಮ್ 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 ಹ್ಮ್
ಪ್ರಸ್ತುತ ಇರುವಂತಹ ಕಪಲ್ಸ್, ಪ್ರಸ್ತುತ ಇರುವಂತಹ ಮದುವೆ ಅಂದರೆ ಆಗ್ತಾ ಇರುವಂಥ ಸಮಸ್ಯೆಗಳು, ಡೊಮೆಸ್ಟಿಕ್ ವೈಲೆನ್ಸು, ಡಿವೋರ್ಸು ಅದು ಇದು ತುಂಬ ಸಮಸ್ಯೆಗಳೆಲ್ಲ ಇದೆ.
ಹ್ಮ್ ಹ್ಮ್
ಸೊ ಅದು ತೀ ಇತ್ತೀಚೆಗೆ ತೀರಾ ಜಾಸ್ತಿ ಇದೆ ಅಂತ ಎವಿಡೆಂಟ್ ಆಗಿ ಕಾಣಿಸ್ತಾ ಇದೆ, ಎಲ್ಲ ಕಡೆ ಸರ್ಫೇಸ್ ಆಗ್ತಾ ಇದೆ. ಸೊ ಆ ಟೈಮಲ್ಲಿ ಈ film ನಿಜವಾಗ್ಲೂ ಒಂದು ನೀಡ್ ಆಫ್ ಅನ್ ಅವರ್ ಥರ ಎಲ್ಲರೂ ನೋಡಿದ್ರೆ ಒಂದು ಒಳ್ಳೆಯ ಮೆಸೇಜ್ ಎಲ್ಲ ಕಪಲ್ಸ್ಗಳಿಗೆ, ಒಂದು ಕಪಲ್ ಗೋಲ್ಸ್ ಸೆಟ್ ಮಾಡುವಂಥ ಸಿನಿಮಾ ಅಂತ ಹೇಳ್ಬೋದು.
ಹ್ಮ್ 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 ಹ್ಮ್
ಅಂದರೆ ಆ್ಯಕ್ಚುಲ್ ಕೋರ್ ಇಶ್ಯೂನ ಟಚ್ ಮಾಡ್ತಾ ಇದೆ ಇದು. ಒಂದು ಮದುವೆ ಆದ ತಕ್ಷಣ ಏನೆಲ್ಲ ಸಮಸ್ಯೆಗಳು ಎದುರಾಗುತ್ತೆ ಕಪಲ್ಸ್ಗಳಿಗೆ ಅನ್ನೋದನ್ನು ಪ್ರಾಪರಾಗಿ ಈ ಸಿನಿಮಾ ಅದನ್ನೇ ಹೇಳ್ತಾ ಇದೆ.
ಹ್ಮ್
ಸೊ ಅದು in fact very important message to be told.
ಹ್ಮ್ ಹ್ಮ್
ಈ ಈಗಿನ ಕಾಲಕ್ಕೆ ಸರಿಯಾದ ಒಂದು ಮೆಸೇಜ್ ಅಂತ ಹೇಳ್ಬೋದು.
ಸರಿಯಾದ ಮೆಸೇಜ್ ಫಾರ್ ರಿಜಿಸ್ಟ್ರೇಷನ್.
ಹೌದು, ರಿಜಿಸ್ಟರ್ ಆಗಬೇಕು ಸಂಬಂಧಗಳು ಮನಸ್ಸಲ್ಲಿ ಗಟ್ಟಿಯಾಗಿ ರಿಜಿಸ್ಟರ್ ಆಗಬೇಕು ಅನ್ನೋ
Yes sir.
And also as a director I don't think Naveen sir has ego.
ಥರ.
ಅಂದರೆ ಇವಾಗ ಏನಾದರೂ ಅವರು ಡಿಸೈಡ್, ಈಗ ಸಸ್ಯ ಇದು ಹೆಂಗಿದೆ ಅಥವಾ ಇದು ನೋಡಿ ಅಂದರೆ
ಹೌದು
Hmm hmm hmm
ಇನ್ಪುಟ್ಸ್ ತಗೋತಾರೆ. not many times ಅದು ಸಮ್ಟೈಮ್ಸ್ ಆಗಲ್ಲ.
ಹೌದು,
ಏನಾಗುತ್ತೆ, ನಮ್ಗೇನೋ ಅನ್ಸ್ತಿರುತ್ತೆ ಸರಿಗಿಲ್ಲ ಅಂತ, we'll put it across to them. ಅದಕ್ಕೆ ತುಂಬ ಅವ್ರು ರಿಜಿಡ್ ಆಗಿದ್ದಾಗ ನಮ್ಗೆ ಆ ಕಂಫರ್ಟ್ ಬರಲ್ಲ. ಬಟ್ I think ನನಗೂ ಪೃಥ್ವಿಗೂ ಆ ಕಂಫರ್ಟ್ ಇತ್ತು.
hmm
ವೆದರ್ ಬೀಟ್ ಇನ್ ಸೀನ್ಸ್ ಮಾಡ್ಬೇಕಾದ್ರೆ ಸರ್ ಎಲ್ಲೋ ಒಂಚೂರು ಇದು ಹಿಂದೆ ಮುಂದೆ ಇದೆ ಅನಿಸ್ತಾ ಇದೆ, ನೀವು ನೋಡಿ ರೀಥಿಂಕ್ ಮಾಡಿ ಅಂದಾಗ he's always been very open about it.
hmm hmm hmm
ಯಾವತ್ತು ಇಲ್ಲ ಇದು ಮಾಡಿ ಅಂತ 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 ಹೇಳಿದಾಗ ನಮಗೆ ಆಸ್ ಆಕ್ಟರ್ಸ್ ತುಂಬ ರಿಸ್ಟ್ರಿಕ್ಟ್ ಆಗೋಗುತ್ತೆ ಆ ಸ್ಪೇಸ್.
hmm hmm
that way ಅಂದರೆ ಈಗೋ ಮನುಷ್ಯಂಗೆ ಇಲ್ಲದೆ ಇರೋದು will help in in lot many ways ಸಿನಿಮಾದಲ್ಲಿ ಎಸ್ಪೆಷಲಿ.
hmm hmm
ಸೊ that way ಆ ಟೀಮಲ್ಲಿ ಅದು ನಮ್ಮ ವರ್ಕ್ ಆಗಿದೆ ಅಂತ.
ಸೂಪರ್. ಆ್ಯಂಡ್ ಸರ್, ನಿಮ್ಮ ಫಸ್ಟ್ ಸಿನಿಮಾ ಮೂಲಕ ಸಂಬಂಧಗಳಿಗೆ ವ್ಯಾಲ್ಯೂ ಕೊಡುವಂಥ ಒಂದು ಕತೆಗಳ ಮೂಲಕ ಬರ್ತಾ ಇದ್ದೀರಾ. ಆ್ಯಂಡ್ ಒಳ್ಳೆ ಪೇರ್ ಮೂಲಕ ನಿಮ್ಮ ಸಿನಿಮಾನ, ನಿಮ್ಮ ಕನಸನ್ನ ತೋರ್ಸೋಕ್ಕೆ ಸ್ಕ್ರೀನ್ ಮೇಲೆ ಬರ್ತಾ ಇದ್ದೀರಾ. ಆ್ಯಂಡ್ ಈ ಹಿಂದೆನೂ ವ್ಯಾಲ್ಯೂ ಕೊಡುವಂಥ ಒಂದಷ್ಟು ಸಿನಿಮಾ ಬಂದಿದೆ, ವ್ಯಾಲ್ಯೂ ಆಡೆಡ್ ಸಿನಿಮಾ ಬಂದಿದೆ. ಇದು ಒಂದು ವ್ಯಾಲ್ಯೂ ಕೊಡುವಂಥ ಸಿನಿಮಾ. ನೀವು ತಗೊಂಡು ಹೋಗೋ ರೀತಿ, ಆ ಒಂದು ಪ್ರೋಸೆಸ್ ಜನಗಳಿಗೆ ಕನೆಕ್ಟ್ ಆಗಬೇಕಾಗತ್ತೆ. ಸೊ ಫಸ್ಟ್ ಸಿನಿಮಾ ನಿಮ್ಗೆ ಇದು ಎಷ್ಟು ಸ್ಪೆಷಲ್ ಆಗುತ್ತೆ, ನೆಕ್ಸ್ಟ್ ಏನೇನೆಲ್ಲ ಪ್ಲಾನ್ ಮಾಡಿದ್ದೀರಾ ಅಂತ?
ಮೊದಲನೇ ಸಿನಿಮಾ ಆ್ಯಕ್ಚುಲಿ ನಾವು ಫಸ್ಟು ಪ್ಲ್ಯಾನ್ ಮಾಡಿದ್ದು ಒಂದು ಥ್ರಿಲ್ಲರ್ ಸಬ್ಜೆಕ್ಟು.
ಹ್ಮ್
ಅದು ನಾನು ನವೀನೇ ಪ್ಲ್ಯಾನ್ ಮಾಡಿದ್ದು ಮುಂಚೆ. ಆಮೇಲೆ ಅದು ಯಾಕೋ ಸದ್ಯಕ್ಕೆ ಬೇಡ, let's go first ಬ್ಯಾನರಲ್ಲಿ ಒಂದು ಫ್ಯಾಮಿಲಿ ಸಬ್ಜೆಕ್ಟ್ ತೊಗೊಳೋಣ ಅಂದ್ಬಿಟ್ಟು ಅದನ್ನು ರೆಡಿ ಮಾಡಿದ್ವಿ ನಾವು. ಸೊ ದೇವ್ರದಿಂದ ಎಲ್ಲ ಕರೆಕ್ಟಾಗಿ ಕೂಡಿ ಬಂದು ಇವತ್ತು ನಾವು ಈ coming ready for release actually.
ಹ್ಮ್
ಇನ್ನೂ ಎರಡು ಮೂರು ಸ್ಕ್ರಿಪ್ಟ್ಗಳು ರೆಡಿ ಇದೆ. ಸೊ ನವೀನ್ ಅವರು ಅನೌನ್ಸ್ಮೆಂಟ್ ಮಾಡಕ್ಕೆ ಬಂದಿದ್ದಾರೆ. ಸೊ ನೋಡೋಣ ಹೋಗ್ತಾ ಹೋಗ್ತಾ ಹೆಂಗೆ ಅಂತ.
ಸೊ ಅದು ರಿಜಿಸ್ಟರ್ ಆಗ್ಬಿಟ್ಟಿದೆ ಹಂಗಾದ್ರೆ ಸ್ಕ್ರಿಪ್ಟ್?
ಇನ್ನೂ ಆಗಿಲ್ಲ ಅಲ್ವಾ?
ಆಗಿಲ್ಲ.
ಒಟ್ಟು ಒಟ್ಟು ಟೈಟಲ್ ಮಾತ್ರ ಹೇಳಿದರೆ ಸಖತ್ತಾಗಿದೆ ಟೈಟಲ್.
ಈ ರಿಜಿಸ್ಟರ್ ಮಾಡ್ಕೊಂಡು ನೆಕ್ಸ್ಟ್ ಹೋಗೋಣ ಅಂತ. ಎಸ್. ಆ್ಯಂಡ್ ನಾನು ಅದೇ ಪ್ರಶ್ನೆ ಕೇಳಬೇಕು ಅಂತಿದ್ದೆ. ಸಂಬಂಧ ಅಂತ ಬಂದಾಗ ಗಂಡ ಹೆಂಡತಿ, ಈಗ ನೀವು ಹೇಳ್ದಂಗೆ ಗಂಡ ಹೆಂಡತಿ ಇಬ್ರು ಮಾತ್ರ ಆಗಲ್ಲ, ಕುಟುಂಬ ಕೂಡ ಸೇರ್ಬೇಕು. ಒಂದು ಮದುವೆ ಅಂತ ಅಂದ್ರೆ ಹಬ್ಬ ಅನ್ನೋ ಥರ ಫೀಲ್. ಎರಡು ಫ್ಯಾಮಿಲಿ ಒಂದಾದಾಗ ಆ ಮದುವೆ ಅನ್ನೋ ಒಂದಕ್ಕೆ ಇನ್ನೊಂದು ಎಕ್ಸ್ಟ್ರಾ ವ್ಯಾಲ್ಯೂ ಆ್ಯಡ್ ಆಗುತ್ತೆ. ಲವ್ ಆಗಲಿ ಅರೇಂಜ್ ಆಗಲಿ, ಸೊ ಅದನ್ನ ತಗೊಂಡು ಹೋಗೋ ರೀತಿ, ಆಮೇಲೆ ಎರಡೂ ಕುಟುಂಬನ ಮ್ಯಾನೇಜ್ ಮಾಡೋ ರೀತಿ ಎಷ್ಟು ಕಷ್ಟ ಆಗುತ್ತೆ ಈಗಿನ ಯುವ ಪೀಳಿಗೆಗೆ?
ಹಂಡ್ರೆಡ್ ಪರ್ಸೆಂಟ್. ಅಯ್ಯೋ, ತುಂಬ ದೊಡ್ಡ ಯಾಕೆ ನಗ್ತಾ ಇದ್ದೀರಾ?
ನೀವು ಅಯ್ಯೋ ಅಂದಿದ್ ನೋಡಿದ್ರೆ.
ಇಲ್ಲ, ಅದಿರೋ ಫ್ಯಾಕ್ಟ್ ಅದು.
ಇದೇ ಕ್ವಶನ್ ನಿಮ್ಗೆ ನಿಮಗೂ ಕೇಳ್ಕೊಂಡಿದೆ.
ಇಲ್ಲ, ನನ್ನ ಪ್ರಕಾರ ಅದನ್ನ ಕ್ರ್ಯಾಕ್ ಮಾಡಿರುವಂಥ ಮಹಾಶಯ ಈ ವರ್ಲ್ಡಲ್ಲೇ ಯಾರೂ ಇಲ್ಲ.
ಹ್ಮ್
ಅದೊಂದು ತೀರಾ ಒಂದು ದೊಡ್ಡ ಏನು ಹೇಳೋದು, ತುಂಬ ದೊಡ್ಡ ಸೀಕ್ರೆಟ್ ಅದು. ಬಟ್ ಅದು ಮಾಡಬೇಕು ಪ್ರತಿಯೊಬ್ಬರು ಇಂಡಿವಿಜುವಲ್. ಅದು ಈಗ ಮದುವೆ ಆಗ್ತಿದ್ದಾರೆ ಅಂತ ಹೇಳಿದ್ರೆ ಇಬ್ರದ್ದು ಪಾರ್ಟ್ನರ್ಸದು ಕರ್ತವ್ಯ ಅದು. Because obviously full family involve ಆಗ್ತಾರೆ. ಅಲ್ಲಿ ಏನಾದರೂ ಸಮಸ್ಯೆ ಬಂದರೆ ಅವರಿಬ್ಬರು ಮಾತ್ರ ಬೇರ್ ಮಾಡಲ್ಲ, ಅವ್ರ ಫ್ಯಾಮಿಲಿ ಮೆಂಬರ್ಸಿಗೆ ಅಪ್ಪ ಅಮ್ಮ, ತಮ್ಮಂದರು, ಎಲ್ಲರೂ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕೂಡ ಸಫರ್ ಆಗ್ತಾರೆ.
ಹ್ಮ್ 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 ಹ್ಮ್
ಅದರಿಂದಾಗಿ ಏನೇನೋ ಸಮಸ್ಯೆಗಳು ಬರೋಕ್ಕೆ ಶುರು ಆಗುತ್ತೆ. ಸೊ ಅದು ಆ ಊರಿಬ್ಬರು ಕರ್ತವ್ಯ ಕೂಡ ಹೌದು. ಅದ್ರ ಜೊತೆಗೆ ಫ್ಯಾಮಿಲಿ ಕರ್ತವ್ಯ ಕೂಡ ಹೌದು. ಅಂದರೆ ಎಷ್ಟೋ ಸರಿ ಎಷ್ಟೋ ಮದುವೆಗಳಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಅಪ್ಪ ಅಥವಾ ಅಮ್ಮ ಏನೋ ಹೇಳ್ತಾರೆ, ತಂಗಿ ಏನೋ ಹೇಳ್ತಾರೆ, ಕರೆಕ್ಟ್ ಅಲ್ವಾ? ನೀವು ಯಾಕೆ ನಗ್ತಾ ಇದ್ದೀರಾ?
ಅಲ್ಲಿ ಎಷ್ಟು ಫೀಲ್ ಆಗಿದ್ದೀರಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ ನಾನು.
ಏ ಇಲ್ಲ ಇಲ್ಲ, ಹಂಗಲ್ಲ, ಫೀಲ್ ಏನಾಗಿಲ್ಲ.
ಕೇಳಿರುವಂಥದ್ದು, ನೋಡಿರುವಂಥದ್ದು.
ಕೇಳಿರುವಂಥದ್ದು, ನೋಡಿರುವಂಥದ್ದು, ತುಂಬ ಜನರ ಹತ್ರ ಮಾತಾಡಿರುವಂಥದ್ದು, ಪುಸ್ತಕದಲ್ಲಿ ಓದಿರುವಂಥದ್ದು, ಸಿನಿಮಾದಲ್ಲಿ ನೋಡಿರುವಂಥದ್ದು.
Okay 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 Prithvi.
So ಅದೊಂದು. ಆ್ಯಂಡ್ ಸ್ಪೆಷಲಿ ಮಕ್ಕಳಾದ್ಮೇಲೆ ಮಕ್ಕಳಾದ್ಮೇಲಂತೂ ಆ ಥರ ಜಗಳಗಳು ಅಥವಾ ಭಿನ್ನಾಭಿಪ್ರಾಯ ಇದ್ದರೆ ಅದು ಮಕ್ಕಳ ಮೇಲೆ ಭಾಳ ಅಂದರೆ ಭಾಳ ಪ್ರಭಾವ ಬೀರುತ್ತೆ.
ಹ್ಮ್
ಸೊ ಅದ್ರ ಬಗ್ಗೆ ಬಹಳ ಕೇರ್ಫುಲ್ ಆಗಿರ್ಬೇಕು. ನಾನೇ ನೋಡಿದ್ದೀನಿ, ನಾನು ಹತ್ರದಲ್ಲೇ ನೋಡಿದ್ದೀನಿ.
ಹ್ಮ್
ಅಂದರೆ ಮಕ್ಕಳಾದಮೇಲೆ ಒಂದು ಐದು ವರ್ಷ ಆರು ವರ್ಷ ಆದಮೇಲೆ ಡಿವೋರ್ಸ್ ಆದವರು ಆ ಆ ಮಕ್ಕಳ ಮುಖದಲ್ಲಿ ಮು ಕಣ್ಣು ನೋಡೋಕೆ ಆಗಲ್ಲ ನಮಗೆ, ಒಂಥರ ಅಷ್ಟು ಬೇಜಾರಾಗುತ್ತೆ.
ಹ್ಮ್ ಹ್ಮ್
ಸೇಯಿಂಗ್ ಅವ್ರದ್ದೇನು ತಪ್ಪಿಲ್ಲ, ಆ ಕಣ್ಣಲ್ಲಿ ಒಂದು ಆತಂಕ ಇರುತ್ತಲ್ಲ, ಅಪ್ಪ ಅಮ್ಮ ಜಗಳ ಆಡ್ತಿದ್ದಾರೆ ಅಥವಾ ಏನೋ ಒಂದು ಆಗ್ತಾ ಇದೆ ಒಂದು.
ಹ್ಮ್ ಹ್ಮ್ ಹ್ಮ್
ನಾನು ಒಂದು ಸನ್ನಿವೇಶ ನೋಡಿದ್ದೀನಿ, ಡಿವೋರ್ಸ್ ಎಲ್ಲ ಆಗಿ ಜಗಳ ಎಲ್ಲ ಆಗಿ ಅವರಿಬ್ಬರು ಮನೇಲಿ ಬಂದು ಜಗಳ ಆಡ್ತಿದ್ದಾರೆ.
ಹ್ಮ್
ಜಗಳ ಆಡುವಾಗ ಮಗುದು ಕಣ್ಣು ನೋಡಿದ ತಕ್ಷಣ ನನಗೆ ಒಂಥರ ಒಳಗಿಂದ ತೀರಾ ಬೇಜಾರಾಯ್ತು. ಎಷ್ಟು ಹರ್ಟ್ ಆಗ್ತಿರ್ಬೋದು ಆ ಮಗುಗೆ.
ಹ್ಮ್ ಹ್ಮ್
ಆ್ಯಂಡ್ ಪ್ರಾಸೆಸ್ ಮಾಡ್ಕೊಳಕ್ಕಾಗಲ್ಲ ಆ ಏಜಲ್ಲಿ, ನಮಗೆ ಆಗಲ್ಲ, ತಡ್ಕೊಳಕ್ಕಾಗಲ್ಲ, ಮಕ್ಕಳು ಏನು ಪ್ರಾಸೆಸ್ ಮಾಡ್ತಾರೆ. ಅದು ಕ್ರಮೇಣ ಮಕ್ಕಳು ದೊಡ್ಡವರಾಗ್ತಾ ಅವ್ರ ಅವ್ರಿಗೆ ಮೆಂಟಲ್ ಹೆಲ್ತು ಅದು ಇದು ಎಲ್ಲ ಇಶ್ಯೂಸ್ಗಳು ಇಂಥ ಇದರಿಂದನೇ ಸ್ಟಾರ್ಟ್ ಆಗೋದು.
ಹ್ಮ್
ಸೊ ಅದೇ ಹೇಳಿದಾಗ ನಮ್ಮ ಚಿತ್ರ ನಮ್ಮ ನವೀನ್ ಸರ್ ತೀರಾ ಕನ್ವಿಕ್ಷನಲ್ಲಿ ಅದು ತುಂಬ ಈ ಥರದ ಒಳ್ಳೆ ಮೆಸೇಜ್ ಕೊಡಬೇಕು ಅಂತ ಕೊಡ್ತಾ ಇದ್ದಾರೆ. ಸೊ ಈಗಿನ ಪ್ರಸ್ತುತ ಕಾಲಕ್ಕೆ ಪರ್ಫೆಕ್ಟ್ ಒಂದು ಮೆಸೇಜ್ ನಮ್ಮ ಸಿನಿಮಾದಿಂದ ಹೋಗ್ತಾ ಇರೋದು.
Super super. Same question ನಿಮ್ಗೆ.
ಕ್ವಶನ್ ಏನು?
ಈಗ ನಾನು ನಗ್ತೀನಿ.
ಕ್ವಶನ್ ಏನು?
ಈಗ ಅರೇಂಜ್ ಆಗಲಿ ಲವ್ ಆಗಲಿ, ಸೊ ಗಂಡ ಹೆಂಡತಿ ಇಬ್ರು ಅಂತ ಅಂದಾಗ ಫ್ಯಾಮಿಲಿ ಒಂದು ಹಬ್ಬ ಸೇರಿದಂಗೆ ಸೇರುತ್ತೆ. ಸೊ ಎರಡು ಮನೆಯವರು ಬ್ಯಾಲೆನ್ಸ್ ಮಾಡಿಕೊಂಡು ತಗೊಂಡು ಹೋಗೋದಿದೆಯಲ್ಲ, ಸೊ ಅದು ಎಷ್ಟು ಕಷ್ಟ ಆಗುತ್ತೆ ಈಗಿನ ಲವರ್ಸ್ ಆಗಲಿ ಇಲ್ಲ ಅರೇಂಜ್ ಮ್ಯಾರೇಜಲ್ಲಿ ಆಗಲಿ ಹುಡುಗ ಹುಡುಗಿಗೆ ಅಂತ.
I think ನಮ್ಮ ಮನೇಲಿ ತುಂಬಾ ಡಿಫ್ರೆನ್ಸ್ ಆಗ್ಲಿಲ್ಲ ಅದು. ಯಾಕಂದ್ರೆ ನಾನು ಅಂದ್ರೆ ಒಬ್ಬ ನಟಿ, ಕೃಷ್ಣ ಒಬ್ರು ಅಂದ್ರೆ ಆಕ್ಟರ್ ಅಂಡ್ ಆಕ್ಟರ್.
ಹ್ಮ್ ಇಬ್ಬರು ಆಕ್ಟರ್.
ಸೊ ನಮ್ಮ ಕೆಲಸ ಇರ್ಬೋದು ಅಥವಾ ನಮ್ಮ ಸ್ಪೇಸ್ ಇರ್ಬೋದು, ನಮ್ಮ ಟೈಮ್ ಇರ್ಬೋದು, ಅದು ಎರಡು ಫ್ಯಾಮಿಲೀಸ್ ತುಂಬಾ ಚೆನ್ನಾಗಿ ರೆಸ್ಪೆಕ್ಟ್ ಮಾಡ್ತಾರೆ.
ಹ್ಮ್ ಹ್ಮ್
ಯಾರು ಇಂಟರ್ಫಿಯರ್ ಆಗಲ್ಲ ನಮ್ಮ ಮನೇಲಿ.
ಹ್ಮ್
ಸೊ ಎಲ್ಲರೂ ಒಂದ್ ರೀತಿ ಅದನ್ನ ತುಂಬಾ ಮೆಚೋರ್ಡ್ ಲೆವೆಲಲ್ಲಿ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಸೊ ನಮ್ಗೆ ಅದು ಅಷ್ಟೊಂದು ಗೊತ್ತಾಗ್ತಾ ಇಲ್ಲ. ಅಂಡ್ ಕೃಷ್ಣ ಬ್ಯುಸಿ ಇದ್ದಾರೆ, ನಾನು ಬ್ಯುಸಿ. ಸೊ ಅದೊಂಥರ ಈಗ ನಮ್ ಟೈಮ್ ಇದ್ದಾಗ ನಾವು ಕೃಷ್ಣ ಪೇರೆಂಟ್ಸ್ ವಿಸಿಟ್ ಮಾಡ್ತೀವಿ, ನಮ್ಮ ಪೇರೆಂಟ್ಸ್ ವಿಸಿಟ್ ಮಾಡ್ತೀವಿ. ಸೊ ಒಂಥರ ಅದೊಂಥರ ಈಕ್ವಲ್ ಆಗಿ ಬ್ಯಾಲೆನ್ಸ್ ಆಗ್ತಾ ಇದೆ.
ಹ್ಮ್ ಹ್ಮ್
ಸೊ ಬಟ್ ನನಗೆ ತುಂಬಾ ರಿಲೇಟ್ ಆಗಿದೆ, ಯಾಕೆಂದ್ರೆ ಎಸ್ಪೆಷಲಿ ವೆಡ್ಡಿಂಗ್ ಟೈಮಲ್ಲಿ ಈ ತರ ವೆಡ್ಡಿಂಗ್ ಆಗ್ಬೇಕು, ಈ ತರ ವೆಡ್ಡಿಂಗ್ ಆಗ್ಬೇಕು ಅಂತ ಒಂದಿಷ್ಟು ಡಿಸ್ಕಷನ್ಗಳು.
ಹ್ಮ್
ಆಕ್ಚುಲಿ ಪೂರ್ತಿ ವೆಡ್ಡಿಂಗ್ ನಾನು ಕೃಷ್ಣನೇ ಪ್ಲಾನ್ ಮಾಡಿದ್ದು, ಅಂದ್ರೆ ವೆಡ್ಡಿಂಗ್ ಹೆಂಗಿರ್ಬೇಕು ಅಂತ.
ಹ್ಮ್
ಬಟ್ ಈ ಮದ್ವೆ ಅಂತ ಅಂದಾಗ ಈ ಶಾಸ್ತ್ರ ನಂಗೆ ತುಂಬಾ ರಿಲೇಟ್ ಆಯ್ತು ಸರ್. ನಾನು ಅದಕ್ಕೆ ಈ ಸಿನಿಮಾ ಒಪ್ಕೊಂಡಿದ್ದು. ಫುಲ್ ಎಲ್ಲರೂ ಹಂಗಾಗ್ಬೇಕು ಹಿಂಗಾಗ್ಬೇಕು ಅದು ಇದು ಅದು ಇದು ಅಂತ ಹೇಳ್ತಾ ಇದ್ದಾರೆ ಹೇಳ್ತಾರೆ. ಸರಿ ಓಕೆ ಏನೇನೋ ಆಯ್ತು. ಆಮೇಲೆ ನ್ಯೂಟ್ರಲ್ ಆಗಿ ಯಾರೋ ಒಬ್ರು, ನ್ಯೂಟ್ರಲ್ ಮೀನಿಂಗ್ ಏನಂತಾರೆ, ಪುರೋಹಿತರು ಒಬ್ರು, ಅವ್ರು ಏನ್ ಮಾಡ್ತಾರೆ ಅದೇ ಅಂತ, ಆಮೇಲೆ ಅವ್ನು ಅವ್ರು ಏನ್ ಹೇಳ್ತಾರೆ ಅದೇ ಪ್ರೊಸೀಜರ್ ಅಂತೆಲ್ಲ ಆಯ್ತು. ಓಕೆ, ವೆಡ್ಡಿಂಗ್ ದಿನ ವೆಡ್ಡಿಂಗ್ ದಿನ ಯಾರಿಗೂ ಏನು ಗೊತ್ತಿಲ್ಲ, ಯಾರಿಗೂ ಏನು ಗೊತ್ತಿಲ್ಲ ಅಂದ್ರೆ ಎಲ್ಲರೂ ಎಲ್ಲದನ್ನು ಮರ್ತೋಗ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಎಲ್ಲರೂ ಅವ್ರವ್ರು ರೆಡಿ ಆಗ್ಬೇಕು, ಎಲ್ಲರೂ ಅವ್ರವ್ರು ರೆಡಿ ಆಗ್ಬೇಕು, ಅವ್ರವ್ರ ಡ್ರೆಸ್ ಮಾಡ್ಕೋಬೇಕು, ಅಲ್ಲಿ ಯಾರೂ ಇಲ್ಲ.
ಹಾ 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 ಹ್ಮ್
ಸೊ ಸುಮ್ಮನೆ ಅದು ಅಂದ್ರೆ ಈಗ ಹೆಂಗಾಗತ್ತೆ ಅಂದ್ರೆ ವೆಡ್ಡಿಂಗ್ಸ್ ಅಂತ ಬಂದ ತಕ್ಷಣ ನಿಮ್ಗೆ ಅಲ್ಲೊಬ್ರು ರಿಲೇಟಿವ್ ಇರ್ತಾರೆ, ಇಲ್ಲೊಬ್ರು ರಿಲೇಟಿವ್ ಇರ್ತಾರೆ, ಇದ್ಯಾಕ್ ಹಂಗೆ ಅದ್ಯಾಕ್ ಹಿಂಗೆ, ಸುಮ್ನೆ ಎಲ್ಲದಕ್ಕೂ.
ಬರೋರ್ಗೆಲ್ಲ welcome ಮಾಡ್ತಾ ಇರ್ತಾರೆ ಕೆಲವರು.
ಹಾ ಅಲ್ಲ ಮದ್ವೆ ದಿನ, ಬಟ್ ಮದ್ವೆ ಆಗತ್ತೆ ಅಂದಾಗ ಈ ಓಲ್ಡರ್ ಜನರೇಷನ್ ಹಿರಿಯರ್ ಕೆಲವ್ರು ಇರ್ತಾರಲ್ವಾ, ಇದು ಹಿಂಗೆ ಆಗ್ಬೇಕು, ಇದು ಹಿಂಗೆ ಎತ್ತಿಡ್ಬೇಕು, ಇದು ಇದೆಷ್ಟೇ ಇರ್ಬೇಕು ಅಷ್ಟೇ, ಸುಮ್ನೆ ಅದೆಲ್ಲ. ಆಮೇಲೆ ವೆಡ್ಡಿಂಗ್ ದಿನ ಎಲ್ಲಾರು ಅವ್ರವ್ರದೇ ಖುಷಿ, ಅವ್ರವ್ರದೇ ಸೆಲೆಬ್ರೇಷನ್, ಅವ್ರವ್ರದೇ ಡ್ರೆಸ್ ಅಪ್ ಆಗೋದು, ಯಾರು ಇಲ್ಲ ಅಲ್ಲಿ. ಅದಕ್ಕೆ ನಾವ್ ಅನ್ಕೊಂಡ್ವಿ ಸುಮ್ನೆ ಇಷ್ಟಕ್ಕೆ. ಆಮೇಲೆ ಅಲ್ಲಿ ಸುತ್ತಮುತ್ತನೇ ಯಾರು ಇಲ್ಲ, ಅಂದ್ರೆ ಲೇಲಿನ್ ಶಾಸ್ತ್ರ ಅದು ಇದು ನಡೀತಿರುತ್ತಲ್ಲ ಅಲ್ಲೆಲ್ಲ.
ಹ್ಮ್ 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 ಹ್ಮ್
ಸೊ ಅದಕ್ಕೆ ನಾವ್ ಅನ್ಕೋತಾ ಇದ್ವಿ ಸುಮ್ನೆ ಇದು ಅಂತ, ಅಂದ್ರೆ ಆ ವೆಡ್ಡಿಂಗ್ ಟೈಮಲ್ಲಿ ಇರುತ್ತೆ ಅದು. ಆಕ್ಚುಲಿ ಅದ್ರ ಆಕ್ಚುಲಿ ನಮ್ ನಮ್ಮಲ್ಲಿ ನಮ್ಮ ಮನೇಲಿ ಕೃಷ್ಣ ತುಂಬಾ ಆನೆಸ್ಟು, ನಾನು ತುಂಬಾ ಸ್ಟ್ರೇಟ್ ಫಾರ್ವರ್ಡು. ಸೊ ನಾವ್ ಏನ್ ಹೇಳ್ತೀವಿ ಅದು ಹಂಗೆ ಹಂಗಂಗೆ ಆಗೋಗುತ್ತೆ. ಬಟ್ ಆಕ್ಚುಲಿ ಈ ಪ್ರಾಬ್ಲಮ್ ಬೇರೆ ಫ್ಯಾಮಿಲೀಸಲ್ಲಿ ತುಂಬಾ ಇಂಟರ್ಫಿಯರ್ ಆಗ್ತಾರೆ.
ಹ್ಮ್ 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 ಹ್ಮ್
ತುಂಬಾ ಎಷ್ಟೊಂದ್ ಸತಿ ನಮ್ಮ ಇನ್ಫ್ಯಾಕ್ಟ್ ನಮ್ಮ ತಂದೆ ತಾಯಿ ಹೇಳ್ತಿರ್ತಾರೆ, ಎಷ್ಟೊಂದ್ ಸತಿ ಮದ್ವೆಗಳೇ ನಿಂತೋಗುತ್ತೆ ಮದ್ವೆ ಮನೇಲಿ, ಆ ಲೆವೆಲ್ಗೆ ಆಗುತ್ತೆ ಅಂತ.
ಹೌದು. ಹ್ಮ್
Which is I think relatable to ಎಲ್ಲಾ ಕ್ಲಾಸ್ ಜನಗಳಿಗೂ ರಿಲೇಟ್ ಆಗುತ್ತೆ ಇದು.
ಹ್ಮ್
ಏನೋ ಒಂದ್ ಚಿಕ್ಕ ಪುಟ್ಟ ಏನೋ ಇಲ್ಲ ಮದ್ವೆಗಳೊಂದ್ ಮದ್ವೆಗಳೇ ನಿಂತೋಗಿರುತ್ತೆ.
ಹ್ಮ್
ಸೊ ಆ ಪಾಯಿಂಟ್ ಅಲ್ಲಿ ನನಗೆ ರಿಲೇಟ್ ಆಯ್ತು ಇದು.
ಹ್ಮ್ ಹ್ಮ್
ಕರೆಕ್ಟ್ ಅಲ್ವಾ? ಎಷ್ಟ್ ವರ್ಷ ಲವ್ ಮಾಡಿರ್ತಾರೆ ಹುಡ್ಗ ಹುಡ್ಗಿ, ಅಲ್ಲಿ ಬಂದ್ ಅವ್ರ ತಂದೆ ಇವ್ ಇವ್ರ ತಾಯಿ ಏನೋ ಅಂದ್ರೆ ಅವ್ರವ್ರ ಪೇರೆಂಟ್ಸ್ ಹರ್ಟ್ ಆದಾಗ ಯಾರೇ ಆಗಿದ್ರು ಮಕ್ಳಿಗೆ ಸಹಿಸ್ಕೊಳಕ್ ಆಗಲ್ಲ.
ಹ್ಮ್ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಸೊ ಇವ್ರು ಎಷ್ಟೋ ವರ್ಷ ಲವ್ ಮಾಡಿರೋದೆಲ್ಲ
ನೀರಳ ಹೋಮ.
ಒಂದು
ಹಾ ಈಗೋ ಹರ್ಟ್ ಆಗತ್ತೆ, ಒಂಥರ ನಮ್ ಪೇ ಓ ನಮ್ ಪೇರೆಂಟ್ಸ್ಗೆ ಏನಾರು ಹರ್ಟ್ ಆಯ್ತಾ, ಅವ್ರೇನಾರು ಅಂದ್ಬಿಟ್ರಾ ಅಂತ ಅದೊಂದು ಬಂದ್ಬಿಡುತ್ತಲ್ವಾ. So which is very very relatable I think. ಬನ್
ಒಂದು ವೆಡ್ಡಿಂಗಲ್ಲಿ ಆ್ಯಕ್ಚುಲಿ ಮೊಸರು ಶಾರ್ಟೇಜ್ ಆಗಿದೆ ಅಂತ ಮದುವೆ ಕ್ಯಾನ್ಸಲ್ ಆಗಿದೆ.
<laughs> ಸರಿ, ಇಷ್ಟು ಡೀಪಾಗಿ ಗೊತ್ತಿಲ್ಲ ನಂಗೆ.
ಇಲ್ಲ, ಯಾವುದೋ ಊರಲ್ಲಿ ಮದುವೆ ಗಂಡಿನ ಕಡೆ ಅವ್ರಿಗೆ ಮೊಸರು ಶಾರ್ಟೇಜ್ ಆಗಿದೆ ಅಂದ್ಬಿಟ್ಟು ಗಲಾಟೆ ಮಾಡಿ ಮದುವೆ ಕ್ಯಾನ್ಸಲ್ ಆಗಿದೆ.
ಸೊ ಈ ತರ ತುಂಬಾ ಇನ್ಸಿಡೆಂಟ್ಸ್ ಆಗಿರುತ್ತೆ, ಆಗಿದೆ. ಇವಾಗ ಬಹುಶಃ ಗೊತ್ತಿಲ್ಲ ನಂಗೆ, ಬಟ್ ಆಗಿರುತ್ತೆ. ಸೊ ಇದು ಚಿಕ್ಕ ಲೆವೆಲ್ ಅಲ್ಲಿ ಇರ್ಬೋದು, ದೊಡ್ಡ ಲೆವೆಲ್ ಇರ್ಬೋದು, ತುಂಬಾ ಜನಕ್ಕೆ ರಿಲೇಟ್ ಆಗುವಂತಹ ಒಂದು ಎಳೆ ಸಿನಿಮಾ.
ಹ್ಮ್
ಸೊ ನನಗೆ ಸಮ ರಿಲೇಟ್ ಆಯ್ತು.
ಹ್ಮ್ ಹ್ಮ್
ಅಂದ್ರೆ ನಮಗೆ ಪ್ರಾಬ್ಲಮ್ ಆಗದೆ ಇದ್ರು ನನ್ಗೆ ಅದು I could sense ಇದು ತುಂಬಾ ಜನರಿಗೆ subject relate ಆಗುತ್ತೆ ಅಂತ.
correct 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 correct.